ಪ್ರತಿ ವರ್ಷ ಎಲ್ಲ ಆಚರಣೆಗಳನ್ನು ಹೇಗೆ ಆಚರಣೆ ಮಾಡ್ತಾರೆ, ಎಲ್ಲ ಅದೇ ಥರ ಮಾಡ್ತಿದ್ರು. ಈ ವರ್ಷ ಚೇಂಜ್ ಮಾಡಿದ್ದಾರೆ. ಈ ವರ್ಷ ಯಾಕೆ ಚೇಂಜ್ ಮಾಡಿದಾರಪ್ಪ ಅಂದರೆ, ಈಗ ವೆಂಕಪ್ಪನ ಮೂರ್ತಿಯನ್ನು ಬೆಳ್ಳಿ ಮೂರ್ತಿ ಮಾಡಿಸಿದ್ರಿಗೋಸ್ಕರ ನಾವು ಅಲ್ಲೇ ಗಜಲಕ್ಷ್ಮಿ ಗುಡಿಯಲ್ಲಿ ಅಭಿಷೇಕ ಇಟ್ಕೊಂಡು ಅಲ್ಲಿಂತ್ರ ಕಳಸ ಕುಂಭ ಮೆರವಣಿಗೆ ಸಮೇತ ಬಂದು ಇಲ್ಲೇ ಕಲ್ಯಾಣೋತ್ಸವ ತಿರುಪತಿಯಲ್ಲಿ ಹೇಗೆ ಜರುಗುತ್ತೆ ಅಲ್ಲಿ ಪ್ರತಿಯೊಬ್ಬರು ಹೋಗಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ಲ ಸದ್ಭಕ್ತರಲ್ಲಿ ಅದನ್ನು ಕಾಣಲಿ, ಅದು ಕಣ್ ತುಂಬ್ಕೊಲಿ ಅನ್ನೋಗೋಸ್ಕರ ಇದನ್ನು ನಮ್ಮ ಸಂಸ್ಥೆ ಲಕ್ಷ್ಮೀ ವೆಂಕಟೇಶ್ವರ ಮಂಡಳಿಯ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಹಾಗೂ ನಮ್ಮ ಗೃಹಿಣಿಯರು, ಎರಡು ಅವಳಿ ನಗರದ ಗೃಹಿಣಿಯರು ಎಲ್ಲರೂ ಸೇರಿ ನಾವು ಯಾವುದೇ ರೀತಿಲಿ ಕುಂದು ಕೊರತೆ ಬರದಂತೆ ನಡೆಸಿಕೊಡ್ತೀರಾ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹೇಳಿ ನಿಮ್ಮ ಪತ್ರಕರ್ತರಲ್ಲಿನೂ ವಿನಂತಿಸಿಕೊಳ್ಳುತ್ತಾ ನಮ್ಮ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೀಲಿ ಅಂತೇಳಿ ಆಶೆ ಇದು ಮಾಡ್ತೀವಿ.
ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ಕ್ಷೇತ್ರನಾಥಿಯಾಗಿರ್ತಕ್ಕಂತಹ ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ಕ್ಷೇತ್ರನಾಥಿಯಾಗಿರ್ತಕ್ಕಂತಹ ಲಕ್ಷ್ಮೀ ವೆಂಕಟೇಶ್ವರರನ್ನ ಧ್ಯಾನಿಸುತ್ತಾ ಹಾಗೂ ಲಕ್ಷ್ಮೀ ಸೇವಾ ಸಮಾಜ ಸಮಿತಿಯ ಸಮಸ್ತ ಸದಸ್ಯರನ್ನು ಹಾಗೂ ಯುವಕ ಮಂಡಳಿಯ ಹಾಗೂ ಮಹಿಳಾ ಮಂಡಳಿಯ ಸಮಸ್ತರನ್ನು ಶರಣಾರ್ಥಿಗಳನ್ನು ತಿಳಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ದಿನಾಂಕ 11/2/2026ರಿಂದ ದಿನಾಂಕ 15/2/2026ರವರೆಗೆ ಜರುಗುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಜಾತ್ರಾ ಮಹೋತ್ಸವದ ವಿಶೇಷ ಕಾರ್ಯಕ್ರಮಗಳ ವಿವರ. ಪರಮಪೂಜ್ಯ ಷಡಸ್ಥಲ ಬ್ರಹ್ಮ ಚನ್ನಬಸವ ಶಿವಾಚಾರ್ಯರು ನಂದವಾಡಗಿ ಇವರ ಅಧ್ಯಕ್ಷತೆಯಲ್ಲಿ ಪ್ರವಚನ 5 ದಿನಗಳ ಪರ್ಯಂತರವಾಗಿ ಪ್ರವಚನ ಹಾಗೂ ಷಡಸ್ಥಲ ಬ್ರಹ್ಮ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳು ಕೊಟೆಕಲ್, ಗುಳೇದಗುಡ್ಡ ಹಾಗೂ ಇಳಕಲ್ ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ದಿನಾಂಕ 11ನೇ ತಾರೀಕು ಪ್ರವಚನ ಪ್ರಾರಂಭ ಮತ್ತು ಉದ್ಘಾಟನೆ, 12ನೇ ತಾರೀಕು ಪ್ರವಚನವಿದ್ದು ಮತ್ತು ಪ್ರವಚನದ ನಂತರ ನೂತನ ಲಕ್ಷ್ಮೀ ವೆಂಕಟೇಶ್ವರ ಬೆಳ್ಳಿ ಮೂರ್ತಿಗಳಿಗೆ ಹರಿದ್ರಾಲೇಪನ ಮತ್ತು 13ನೇ ತಾರೀಕು ನಮ್ಮ ಓಣಿಯ ಸದಸ್ಯರಾಗಿರ್ತಕ್ಕಂಥ ಸಿದ್ದಣ್ಣ ಪತ್ತಾರವರ ಮನೆಯಿಂದ ಲಕ್ಷ್ಮೀ ವೆಂಕಟೇಶ್ವರ ಮೂರ್ತಿಯ ಮೆರವಣಿಗೆ ಹಾಗೂ ಗಜಲಕ್ಷ್ಮಿ ದೇವಿಗೆ ಅಭಿಷೇಕ ಮತ್ತು ಕುಂಭಕಳಸಗಳೊಂದಿಗೆ ನೂತನವಾಗಿರ್ತಕ್ಕಂಥ ಲಕ್ಷ್ಮೀ ವೆಂಕಟೇಶ್ವರರ ಮೂರ್ತಿಗಳ ಪಲ್ಲಕ್ಕಿ ಉತ್ಸವ ಹಾಗೂ ಕುಂಭ ಕಳಸಗಳ ಮೆರವಣಿಗೆ. ನಂತರದಲ್ಲಿ ಲಕ್ಷ್ಮೀ ವೆಂಕಟೇಶ್ವರರ ಕಲ್ಯಾಣೋತ್ಸವ ಮತ್ತು ಮಹಾದಾಸೋಹ ಮತ್ತು ಸಾಯಂಕಾಲ ಅದೇ ದಿನ ಸಾಯಂಕಾಲ 13ನೇ ತಾರೀಕು ಶ್ರೀ ಲಕ್ಷ್ಮೀ ಪರಮಪೂಜ್ಯರ ಪ್ರವಚನದ ನಂತರದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ನೂತನ ಬೆಳ್ಳಿ ಮೂರ್ತಿಗಳ ತೊಟ್ಟಿಲೋತ್ಸವ ಹಾಗೂ ಮುತ್ತೈದೆಯರಿಗೆ ಉಡುತುಂಬುವ ಕಾರ್ಯಕ್ರಮ ಹಾಗೂ 14ನೇ ತಾರೀಕು ಈ ಜಗತ್ತಿಗೆ 13ನೇ ತಾರೀಕು ಸಾಯಂಕಾಲ ಮತ್ತು ಶಟಸ್ಥಲ ಬ್ರಹ್ಮ ನೀಲಕಂಠ ಶಿವಾಚಾರ್ಯರ ವಿಶೇಷ ಪ್ರವಚನ ಹಾಗೂ 14ನೇ ತಾರೀಕು ಸಾಯಂಕಾಲ ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಸಮಸ್ತ ಜನರ ಆಯುಷ್ಯ ಆರೋಗ್ಯ ಅಭಿವೃದ್ಧಿಗೋಸ್ಕರವಾಗಿ ಮಹಾಮೃತ್ಯುಂಜಯ ಮತ್ತು ರುದ್ರಹೋಮ ಮತ್ತು 15ನೇ ತಾರೀಕು ಮಹಾಶಿವರಾತ್ರಿಯ ಪ್ರಯುಕ್ತ ರುದ್ರಾಭಿಷೇಕ, ಕ್ಷೇತ್ರನಾಥನಾಗಿರ್ತಕ್ಕಂಥ ಮಹಾಗಣಪತಿ ಸಹಿತ ಭ್ರಮರಾಂಬಿಕಾ ಸಮೇತ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಗೆ ಶ್ರೀ ರುದ್ರಾಭಿಷೇಕ ಜರುಗುತ್ತದೆ. ಕಾರಣ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಇಳಕಲ್ ನಗರದ ಹಾಗೂ ಅವಳಿ ಲಕ್ಷ್ಮೀ ನಗರದ ಸಮಸ್ತರು ಪಾಲ್ಗೊಳ್ಳಬೇಕಾಗಿ ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆ.
ಓಂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ. ಸುಮಾರು 40 ವರ್ಷಗಳ ಹಿಂದೆ ನಾವು ಇದೇ ಏರಿಯಾದಲ್ಲಿ ಇದ್ವಿ ರೀ. ಒಂದು ಸಣ್ಣ ದೇವಸ್ಥಾನ ಇತ್ತಿದ್ದು. ಅವಾಗ ನಾವೆಲ್ಲ ಬಂದು ದೀಪ ಹಚ್ಚ ಹಚ್ಚ ಹೋಗ್ತಿದ್ವಿ. ಈ ಲಕ್ಷ್ಮೀ ದೇವಸ್ಥಾನದ ಪವಾಡನ ಅಷ್ಟೈತಿ. ಇವತ್ತಿನ ಮಟ್ಟಿಗೆ ನಾವು ಸ್ವಂತ ಮನೆಯೊಳಗಿದ್ದು ಎಲ್ಲಾ ಸೌಕರ್ಯಗಳು ಕೊಟ್ಟಿದ್ದ ಆ ಮಹಾತಾಯಿ. ಆ ಮದುವೆ ಅನ್ನೋದು ಸ್ವರ್ಗದೊಳಗ ನಿಶ್ಚಯ ಆಗ್ತೈತಂತ. ಇವತ್ ನಾವೆಲ್ಲರೂ ಸೇರಿ ಆ ದೇವತೆಗನ ನಾವು ಈ ಮದುವೆ ಅನ್ನೋ ಸಂಭ್ರಮವನ್ನ ಪಡಕ ಇಲ್ಲೆಲ್ಲ ಮುತ್ತೈದರು ಸೇರಿವಿ. ಈ ದೇವಸ್ಥಾನ ವತಿಯಿಂದ ನಾವೆಲ್ಲರೂ ಸೇರಿ ಎಲ್ಲಾ ಹೆಣ್ಮಕ್ಳು ಲಕ್ಷ್ಮೀ ವೆಂಕಟೇಶ್ವರ ಮದುವೆ ಸಮಾರಂಭೋತ್ಸವನ್ನ ಬಹಳ ವರ್ಷಗಳ ನಂತರ ಇದು ಈಡೇರಿದು ನಮ್ಮೆಲ್ಲರಿಗೂ ಒಂದು ಸಂತೋಷವನ್ನ ತಂದಿದೆ. ನಾವೆಲ್ಲ ಹೆಣ್ಮಕ್ಳು ಸೇರಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀವಿ.